ಇಂದು ನಾನು ನಾನು ನನ್ನ ಕುಟುಂಬ ಸಮೇತ ಇವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಭೇಟಿ ಕೊಟ್ಟಿದ್ದೇನೆ ದೇವರ ದರ್ಶನ ಮಾಡಿದ್ದೇನೆ ಎಲ್ಲರಲ್ಲೂ ಕೂಡ ನೆಮ್ಮದಿ ಶಾಂತಿ ಕಾಳಜಿ ಒಳಗಾಗಿ ಪ್ರಾರ್ಥನೆ ಮಾಡ್ತೇನೆ ನನಗೂ ಪ್ರಾರ್ಥನೆ ಮಾಡಿಕೊಟ್ಟ ಸೊ ਮਮਲੇ ਜੰਮੇ ਅਵਸ਼ਕਤ ਹੋ ਰਾਜ ਨੂੰ ਸੰਪੂਰਨ ਰੂਪ ਵਿੱਚ ਮੇਰੇ ਤੋਂ ਭਾਗੀਦਾਰ ਆਜੂ ਤਮਿਲਨਾਡਰ ਰਹਿਲਾ ਇਹ ਵਾਲੇ ਵੀ ਉਪਿਲਕਿਆ ਨਹੀਂ ਹੈ ਸੋ ਮਲੇ ਬਰਲੀ ਤਦ ਮਾੜੋ ਕੋ ਨੰਨ ਦਾੰਗੜਾ ਲਈ ਜਾਸਨੀ ਬੜੇ ਕਿਸ਼ਵਾਰੀ ਸੰਪਰਕ ਦਾ ਸਮਸ਼ੀਨ ਅਮਰੇ ਕਹਤਾ ਹੈ ಸರಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದಿನಕ್ಕೆ ಪ್ರತಿ ದಿನಕ್ಕನ ಬರ್ತಾರೆ ಆದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಸ್ಪತ್ರೆ ಇಲ್ಲ ಇಲ್ಲಿ ಒಂದು ಎರಡು ಸಾವಿರ ಸಂದರ್ಭ ಹಾರ್ಟ್ ಅಟ್ಯಾಕ್ ಆಗುವಾಗ ಕೂಡ ಸರಿಯಾದ ಚಿಕಿತ್ಸೆ ಸಿಗದೆ ಇದನ್ನ ಒಂದು ಪರಿಸ್ಥಿತಿ ಎಲ್ಲ ಬಂದಿದೆ ಆದ ಕಾರಣ ಯಾರೊಂದು ಬಿಜೆಪಿ ಗೌರ್ಮೆಂಟ್ ಮಾಡಿಲ್ಲ ಅಂದು ಅವನೇ ಇದಿಲ್ಲ ಅವ್ರು ಓಟ್ ಹಾಕ್ತೀರ ಈಗ ನಾವು ಮಾಡಿದೆವುದಕ್ಕೆ ನಮ್ಗೆ ಓಟ್ ಹಾಕ್ತಾರೆ ಮಾಡೋಣ ಇಷ್ಟೇ ಇದ್ದಾರೆ ನಿಮ್ಮ ಜಿಲ್ಲಾ ಸಚಿವರು ಅವರು ತಮ್ಮ ಅವರು ಬಂದಿರ್ಬೇಕು ಖಂಡಿತ ಅದನ್ನ ನೋಡ ಪರಿಶೀಲನೆ ಮಾಡಿ ಇದು ಪ್ರಸ್ತಾವನೆ ಇದೆ ಇದನ್ನು ನಿಯಂತ್ರಣ ಮಾಡಬೇಕು ಅಂತ ಹೇಳಿ ಆದ್ರೆ ಕೆಲವು ಕಾರ್ಯಕರ್ತರೆಲ್ಲ ಕೆಲವು ಅಭಿಪ್ರಾಯ ತಿಳಿಸಿದ್ದಾರೆ ಅದನ್ನು ನಾನು ಹೋಗಿ ಅವ್ರಿಗೆ ಮಾತಾಡ್ತೀನಿ ಕ್ಯಾಬಿನೆಟ್ ಬರ್ತದಿರೋದು ಬಂದಾಗ ಮಾತಾಡಿ ನಮ್ಮ ಸಲಹೆ ಕೂಡ ಏನು ಅಭಿಪ್ರಾಯ ಕಾರ್ಯಕರ್ತರ ಸಹಾಯ ಏನಿದೆ ಧಾರ್ಮಿಕವಾಗಿ ಆ ದೇವಸ್ಥಾನದ ಗೌರವ ಜನತೆ ಊರಿಸ್ಕೊಂಡು ಹೋಗಬೇಕು ಆ ದೃಷ್ಟಿಯಿಂದ ಏನು ಒಳ್ಳೆಯದನ್ನು ನಮಗೆ ನಂಬೋಕೆ ಬರ್ತದೆ ಅದನ್ನು ಚರ್ಚೆ ಮಾಡಿ ಸರ್ಕಾರಕ್ಕೆ ಎಲ್ಲ ನಾವು ಸೌದಿ ದೃಷ್ಟಿ ಈಗ ಪ್ರಜಾ ಕೇಸಲ್ಲಿ ಪ್ರೀತಮ್ ಗೌಡ ಅವರ ಮೇಲೆ ಎಫ್ಆರ್ ದಾಖಲು ಬಿಜೆಪಿ ಪ್ರೀತಮ್ ಗೌಡ ಅವರ ವೈರಲ್ ವಿಡಿಯೋ ವೈರಲ್ ಮಾಡಿದ ಪ್ರಕರಣದಲ್ಲಿ ಅವರಿಗೆ ಕೇಸ್ ದಾಖಲಾಗಿದೆ ಯಾವಾಗ ಇವತ್ತಾಗಿರಂತ ಡಿ ಸಿ ಎ ಡಿ ನಾನು ಮಲಗಿದ್ದವನ ಈಗ ಗೆದ್ದಿದ್ದೀನಿ ಅಲ್ಲಿ ಮಂಗಳೂರಲ್ಲಿ ಮಲಗಿದ್ ನಾನು ಇಲ್ಲಿ ಬಂದು ದೇವಸ್ಥಾನದ ಬೈದಲ್ಲಿ ಈ ಚೌಟಿ ಎದುಗಡೆ ಎದ್ದಿದ್ದೀನಿ ಈಗ ಫೋನ್ ತಗೊಂಡಿದ್ದೀನಿ ನನ್ನ ಯಾರಿಗೂ ನನಗೆ ನನಗೇನು ಅವ್ರ ಬಗ್ಗೆ ಮಾಹಿತಿ ಅಂದ್ರೆ ಅದರಲ್ಲಿ ಬಿಜೆಪಿ ಅವರು ಇದ್ದಾರಂತ ಏನು ಗೊತ್ತಿಲ್ಲ ಸರ್ ಉಪಚುನಾವಣೆ ಬಗ್ಗೆ ಚನ್ನಪಟ್ಟಣ ಉಪಚುನಾವಣೆ ಕ್ಯಾಂಡಿಡೇಟ್ ಆಗಿದೆ ಜನ ಏನ್ ತೀರ್ಮಾನ ಮಾಡ್ತಾರೆ ಪಾರ್ಟಿ ಏನ್ ತೀರ್ಮಾನ ಮಾಡ್ತಾರೆ ಅವ್ರು ಏನ್ ಹೇಳ್ತಾರೆ ಮತದಾರ ಏನ್ ಹೇಳ್ತಾರೆ ಪಕ್ಷ ಕೇಳ್ಬೋದು ಪಕ್ಷ ಏನ್ ಹೇಳ್ತಾರೆ ನಾವು ದಕ್ಷಿಣ ಕನ್ನಡದಲ್ಲಿ ಅದು ಮುಖ್ಯವಾಗಿ ಕಡಬ ಮತ್ತು ಸುಳ್ಯ ತಾಲೂಕಲ್ಲಿ ಅರಣ್ಯ ಭೂಮಿಯಲ್ಲಿ ತುಂಬಾ ಜನ ವಾಸವಾಗಿದ್ದಾರೆ ಇವರಿಗೆ ಸುಮಾರು ಮೂವತ್ತು ವರ್ಷಗಳಿಂದ ಜಾಸ್ತಿ ಅಂದ್ರೆ ಹೋರಾಟ ನಡೀತಿದೆ ಹಕ್ಕು ಪತ್ರ ಲಭಿಸ್ತಾ ಇಲ್ಲ ಅಂದ್ರೆ ಕಾರಣ ಅಂದ್ರೆ ಅರಣ್ಯ ಅಂತ ಬರ್ತದೆ ಶಾಶ್ವತ ವ್ಯವಸ್ಥೆ ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಪಕ್ಷ ಅರಣ್ಯದಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ ಯಾರು ವ್ಯವಸಾಯ ಮಾಡಿಕೊಂಡಿದ್ದಾರೆ ಯಾರು ನೂರಾರು ವರ್ಷದಿಂದ ಅಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ ಯಾರು ಕೂಡ ತೊಂದರೆ ಕೊಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಇಷ್ಟಪಡುವುದಿಲ್ಲ ಯಾರು ಅವರು ವರ್ಗಗಳನ್ನ ಹಾಕೋಕೆ ಬರ್ತಾರೆ ಇದು ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಕರೀ ಟ್ರೈಬಲ್ ಗೆ ಒಂದು ಆಕ್ಟ್ ಮಾಡಿದ್ರು ಟ್ರೈಬಲ್ ಗೆ ಒಂದು ಆಕ್ಟ್ ಮಾಡಿದ್ರು ಏನಪ್ಪಾ ಅಂತಂದ್ರೆ 75 ವರ್ಷ ಶುರು ದಾರದಿಂದ ಓವಿಸಿ ಜಂಗಲ್ ಗೆ ಮೂರ ತರ ಮಾಡ್ತು 75 ವರ್ಷ ಎಸ್ಟಿ ಮಾತ್ರ ಅಂತವರಿಗೆ ಜಮೀನನ್ನ ಕೊಡ್ಬಹುದು ಅಂತ ಮಾಡಿದ್ರು ಈಗ ಸ್ವಲ್ಪ ತಾರತಮ್ಯ ಆಗಿದೆ ಅಂತ ಬೇರೆಯವ್ರ ಬೇಡಿಕೆ ಇದೆ ಸೊ ನಾನು ಮುಖ್ಯಮಂತ್ರಿಗಳು ಕೂಡ ಈ ವಿಚಾರ ಚರ್ಚೆ ಮಾಡಿದ್ದೆ ಮುಂದಿನ ದಿನದಲ್ಲಿ ಅಸೆಂಬ್ಲಿ ಏನು ಟ್ರೈಬಲ್ಗೆ ಆಕ್ಟ್ ಬಂದಿದೆ ಅದೇ ಥರ ಬೇರೆ ಜನಾಂಗಕ್ಕೂ ಕೂಡ ಅವರು ರೈತರೇ ಅವರು ಅದೇ ರೀತಿ ರಕ್ಷಣೆ ಕೊಡಬೇಕು ಅಂತೇಳಿ ಒಂದು ಕಾನೂನು ತಿದ್ದುಪಡಿ ನಮ್ಮ ರಾಜ್ಯದಿಂದ ರೆಸೊಲ್ಯೂಷನ್ ಮಾಡಿ ನಾವು ದೆಹಲಿಗೆ ಕಳಿಸಿದ್ದು ದೆಹಲಿಗೆ ತೀರ್ಮಾನ ಮಾಡಿ सरमंदी का तो बस्ते बस्ते आता है, मंदी नहीं आ ली है, एक चासी मंदी नहीं आ ली है। वाह, ओह, बुल्लू बिले, चिल्स बिले, देला बिले नू चासी आगे दे। तो इन्हें ना ने नहीं, भाई पर दाला दाला डाल के तो ये लासो सोसेटी करो भाई क्या ला पड़ा तो नहीं। मीर बिले नू ये पते रोड। ರೈತನ್ ಸಿಗೋವಂಥ ಆಲಂದ್ರೆ ಬರಬೇಕು ಅದು ನಿರ್ಮಾಣ ರೈತರು ಒತ್ತಡದ ಮೇಲೆ ತಿರ್ಮಾ ಸರ್ ಡಿ ಸಿ ಎಮ್ ಸಿಟ್ಟಿರಲಿ ನೋಡಲು ನಾವು ರೈತರು ಇಷ್ಟು ಇಷ್ಟು ಮಾತಾಡೋದು ಬರೀಲಿ ಅವೆಲ್ಲ ಮಾತಾಡ್ತೀವಿ ಸರ್ ಉಚಿತ ಬಸ್ ವ್ಯವಸ್ಥೆ ಆದ ಮೇಲೆ ಸುಬ್ರಹ್ಮಣ್ಯಕ್ಕೆ ಯಾತ್ರಿಕರ ಸಂಖ್ಯೆ ಹೆಚ್ಚಾಗಿದೆ ಈಗ ಅದು ಡಿಪೋ ವ್ಯವಸ್ಥೆ ಇಲ್ಲ ಅಗತ್ಯಕ್ಕೆ ನೀನು ಬಸ್ಸಿನ ವ್ಯವಸ್ಥೆನ ಕೇಳಿ ಶಕ್ತಿ ಯೋಜನರಿಗೆ ಎಲ್ಲ ಯಾತ್ರಿಕರೆಲ್ಲ ಆಗ್ತಾ ಇದಾರೆ ಪ್ರಾರ್ಥನೆ ಮಾಡ್ತಾ ಇದಾರೆ ಫ್ರೀಯಾಗಿ ಬರ್ತಾ ಇದಾರೆ ಓದ್ತಾ ಇದಾರೆ ಒಳ್ಳೆದಾಗ ಈ ತಾನೇ ಒಂದು ವರ್ಷ ಆಗಿದೆ ಒಂದೇ ವರ್ಷಕ್ಕೆ ವರ್ಷಕ್ಕಾಗ್ತದ ನೀವು ಮಾತ್ರ ಕೇಳ್ತಾ ಜನ ಕೇಳಲ್ಲ ನನಗೆ ಈ ತರ ಎಂ ಎಲ್ ಎಲ್ಲ ಬಂದಿದ್ದು ನನಗೆ ಅರ್ಜಿ ಕೊಟ್ಟಿದ್ದಾರೆ ಕೆಲವಿದೆ ಹಂಗೋ ಅದು ಅವರೇ ಕೇಳಿಲ್ಲ ನೀವೇ ಕೇಳ್ತಾ ಇದ್ದೀರ ನಡೀತೀವಿ